ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ದೇವರು ನಮ್ಮೊಟ್ಟಿಗೆ ಒಂದು ಮಾತನ್ನು ಹೇಳಲು ಇಷ್ಟಪಡುತ್ತಾ ಇದ್ದಾರೆ. ಆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೋಹಾನ ಎರಡನೇ ಅಧ್ಯಾಯ ಒಂಬತ್ತನೆಯ ವಾಕ್ಯ, John chapter two verse nine. ಅದು ಎಲ್ಲಿಂದ ಬಂತೋ ನೀರನ್ನು ತೋಡಿದ ಕೆಲಸದವರಿಗೆ ತಿಳಿದಿತ್ತೇ ಹೊರತು ಔತಣದ ಪಾರುಪತ್ಯಗಾರನಿಗೆ ತಿಳಿಯ ತಿಳಿಯದಿರಲಾಗಿ ಅವನು ಅಷ್ಟರೊಳಗೆ ದ್ರಾಕ್ಷಾರಸವಾದ ಆ ನೀರನ್ನು ರುಚಿ ನೋಡಿದಾಗ ಮದಲಿಂಗನನ್ನು ಕರೆದು, ಎಲ್ಲರೂ ಹಿರಿದಿನ ದ್ರಾಕ್ಷಾರಸವನ್ನು ಮೊದಲು ಕೊಟ್ಟು ಅಮಲೇರಿದ ಮೇಲೆ ಕಿರಿದಿನ ದ್ರಾಕ್ಷಾರಸವನ್ನು ಕೊಡುತ್ತಾರೆ, ನೀನು ಹಿರಿದಿನ ದ್ರಾಕ್ಷಾರಸವನ್ನು ಇದುವರೆಗೂ ಇಟ್ಟುಕೊಂಡಿದ್ದೀ ಅಂದನು. ಹಾಲೆಲೂಯ. ನೋಡಿ, ಈ ವಾಕ್ಯದಲ್ಲಿ ನಾವು ಗಮನಿಸಬೇಕಾದ ಕಾರ್ಯ ಏನೆಂದರೆ, ಹಿರಿದಿನ ದ್ರಾಕ್ಷಾರಸವನ್ನು ಇದುವರೆಗೂ ಇಟ್ಟುಕೊಂಡಿದ್ದೀ ಅಂದನು. ಇದುವರೆಗೂ, until now you have kept the good wine, the tasty wine. ಇಲ್ಲಿ ನಡೆದ ಘಟನೆ ಏನು ಎಂಬುದಾಗಿ ನೋಡುವಾಗ, ಯೇಸುಸ್ವಾಮಿಯನ್ನು ಒಂದು ಮದುವೆ ಮನೆಗೆ ಕರೆಯುತ್ತಾ ಇದ್ದಾರೆ. ಆ ಮದುವೆ ಮನೆಯಲ್ಲಿ ದ್ರಾಕ್ಷಾರಸ ಕಡಿಮೆ ಆಗುತ್ತಾ ಇದೆ ಅಥವಾ ಮುಗಿದು ಹೋಗುತ್ತಾ ಇದೆ. ಅಲ್ಲಿ ಯೇಸು ಸ್ವಾಮಿ ಅದ್ಭುತವಾದ ರೀತಿಯಲ್ಲಿ ಬರೀ ನೀರನ್ನು ದ್ರಾಕ್ಷಾರಸವಾಗಿ ಮಾಡಿ ಎಲ್ಲರಿಗೂ ಬಡಿಸಿದಾಗ ಎಲ್ಲರೂ ಅದನ್ನು ನೋಡಿ ರುಚಿ ಮಾಡಿ ನೋಡಿದಾಗ ಆಶ್ಚರ್ಯದಿಂದ ಹೇಳಿದ ಮಾತು ಇದು. ಎಲ್ಲರೂ ಲಾಸ್ಟಲ್ಲಿ ಕಿರಿದಾದ ಆ ದ್ರಾಕ್ಷಾರಸವನ್ನು ಕೊಡುತ್ತಾರೆ. ಅಂದರೆ ಲೆಸ್ ಟೇಸ್ಟ್ ಇರುವ, ಅಂದರೆ ಕಡಿಮೆ ಟೇಸ್ಟ್ ಇರುವಂತಹ, ರುಚಿ ಇರುವಂತಹ ದ್ರಾಕ್ಷಾರಸವನ್ನು ಕೊಡುತ್ತಾರೆ. ಆದರೆ ನೀನಾದರೂ ಕಡೆಯ ತನಕ, ಟಿಲ್ the very end, ಈ ದ್ರಾಕ್ಷಾರಸ ಎಷ್ಟು ರುಚಿಯಾಗಿದೆ, ಇದು ಎಲ್ಲಿಂದ ಬಂತು, ಯಾರಿಂದ ಬಂತು ಎಂಬುದಾಗಿ ಬರೀ ಆ ನೀರು ತುಂಬಿಸಿದವರಿಗೆ ಮಾತ್ರ ಗೊತ್ತೇ ಹೊರತು, ಅಂದರೆ ಆ ಆಳುಗಳಿಗೆ ಮಾತ್ರ ಗೊತ್ತೇ ಹೊರತು, ಈ ರುಚಿಕರವಾದ ದ್ರಾಕ್ಷಾರಸ ಎಲ್ಲಿಂದ ಬಂತು ಎಂಬುದಾಗಿ ಎಲ್ಲರೂ ಆಶ್ಚರ್ಯ ಪಡುವಂತಹ ರೀತಿಯಲ್ಲಿ ಯೇಸು ಸ್ವಾಮಿ ಒಂದು ಮದುವೆಯ ದಿನದಲ್ಲಿ ಅದ್ಭುತವನ್ನು ಮಾಡಿದರು. ಇವತ್ತು ನಿಮ್ಮನ್ನೇ ನೋಡಿ ಹೇಳುತ್ತಾ ಇದ್ದಾರೆ ಇದ್ದಾರೆ ದೇವರು ಪ್ರತ್ಯೇಕವಾಗಿ ಹೇಳುತ್ತಾ ಇದ್ದಾರೆ, ಕೊನೆಯಲ್ಲಿ ಎಲ್ಲರೂ ಕಡಿಮೆಯಾದದನ್ನು ಕೊಡುತ್ತಾರೆ, ಆದರೆ ಕೊನೆಯಲ್ಲಿ ನಮಗೆ ಅದು ನಂಬಿಕೆ ಇಲ್ಲದ ಒಂದು ಕಾರ್ಯ ಅಥವಾ ಎಂಡ್ ಎಂಬುದಾಗಿ ನಾವು ಅಂದುಕೊಳ್ಳುತ್ತೇವೆ. ಇದೇ ಕೊನೆ ಅಷ್ಟೇ, ನಮ್ಮ ಮಾನ ಮರ್ಯಾದೆ ಹೋಯಿತು, ಇನ್ನು ಮುಂದೆ ಅದ್ಭುತ ನಡೆಯುವುದಿಲ್ಲ, ಇನ್ನು ಮುಂದೆ ನಾನು ಏನು ಮಾಡಲಿ, ಎಲ್ಲಿಂದ ದ್ರಾಕ್ಷಾರಸ ತರಲಿ, ಎಲ್ಲಿಂದ ದುಡ್ಡು ತರಲಿ, ಏನು ಮಾಡಲಿ ಎಂಬುದಾಗಿ ನಾವು ಅಂದುಕೊಳ್ಳುತ್ತಾ ಇರುವಾಗ ದಿಢೀರೆಂಬುದಾಗಿ ರುಚಿಕರವಾದ ದ್ರಾಕ್ಷಾರಸ, the best wine ಬರುತ್ತಾ ಇದೆ. ಹಲ್ಲೆಲೂಯ. ಅದಕ್ಕೆ ಕಾರಣ ಯೇಸು ಸ್ವಾಮಿ. ಹಲ್ಲೆಲೂಯ. ಇವತ್ತು ಕೂಡ ನಿಮ್ಮ ಜೀವನದ ಒಂದು ಹಂತದಲ್ಲಿ ನೀವು ನಿಂತುಕೊಂಡು ನೀವು ಏನು ಮಾಡಲಿ ಎಂಬುದಾಗಿ ಯೋಚನೆ ಮಾಡುವಾಗ ಅಯ್ಯೋ ನನ್ನ ಮಾನ ಮರ್ಯಾದೆ ಹೋಗುತ್ತದೆ. ಆ ಕಾಲದಲ್ಲಿ ದ್ರಾಕ್ಷಾರಸ ತುಂಬ ತುಂಬ ಮುಖ್ಯವಾದ ಒಂದು ಪದ್ಧತಿ. ಅದು ಇಲ್ಲದೆ ಹೋದರೆ ದೊಡ್ಡ ಅವಮಾನ. ಅದನ್ನು ಇಮಿಡಿಯೇಟಾಗಿ ರೆಡಿ ಮಾಡೋಕ್ಕಾಗೋದಿಲ್ಲ. ಅದೆಲ್ಲ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ದ್ರಾಕ್ಷಾರಸವನ್ನು ತಯಾರಿ ಮಾಡಿ ಸಿದ್ಧ ಮಾಡಿ ಇಟ್ಟಂತಹ ಸಿದ್ಧತೆಗಳು ತಯಾರಿಗಳು ಫೇಲಾಯಿತು. ಆದರೆ ಯೇಸುಸ್ವಾಮಿ ತನ್ನ ಕರೆಕ್ಟಾದ ಸಮಯದಲ್ಲಿ ಅದ್ಭುತವನ್ನು ಫಸ್ಟ್ ಮಿರಕಲ್ ಫಸ್ಟ್ ಮಿರಕಲನ್ನು ಮಾಡಿ ಅದ್ಭುತವನ್ನು ತೋರಿಸಿದ ಹಾಗೆ ಇವತ್ತು ದೇವರು ಹೇಳ್ತಾ ಇದ್ದಾರೆ, ನಿಮ್ಮ ಜೀವನದಲ್ಲಿ, ನಿಮ್ಮ ಪರಿಸ್ಥಿತಿಯಲ್ಲಿ, ನಿಮ್ಮ ಮದುವೆಯಲ್ಲಿ, ನಿಮ್ಮ ಹಾಲೆಲೂಯ ಕುಟುಂಬದಲ್ಲಿ ದೇವರು ಒಂದು ಅದ್ಭುತವನ್ನು ಮಾಡುತ್ತಾರೆ. ಅದು ಎಲ್ಲರಿಗೂ ಆಶ್ಚರ್ಯವಾಗಿರುತ್ತದೆ. ಜನರು ಹೇಳುತ್ತಾರೆ, ಇದುವರೆಗೂ ನೀನು ಇಟ್ಟಿದ್ಯಾ, ಎಲ್ಲಿಂದ ಬಂತು ಇದುವರೆಗೂ? Till now how, from where did the wine come? Oh, the best thing, the good thing, the better thing is coming. ಇನ್ನು ಮುಂದೆ ನೀವು ನೋಡಲಿರುವ ಅದ್ಭುತ ಮಿರಕಲ್ ಆರಂಭ, ಅದ್ಭುತದ ಆರಂಭವನ್ನು ನೋಡಲಿದ್ದೀರಿ. ದೇವರ ಮಹಿಮೆ ಹೊರಗಡೆ ಬರುವುದನ್ನು ನೀವು ನೋಡುವಿರಿ. ನಿಮ್ಮ ಜೀವನದಲ್ಲಿ ದೇವರ ಮಹಿಮೆ ಪ್ರಕಟವಾಗುತ್ತದೆ. ಹಾಲೆಲೂಯ. ದೇವರು ಪ್ರಾರಂಭ ಮಾಡಿದರು the first miracle. Hallelujah. ತನ್ನ ಮಹಿಮೆಯನ್ನು ತೋರ್ಪಡಿಸಿದರು. ಹಾಲೆಲೂಯ, ಹಾಲೆಲೂಯ. ಇದೇ ಕಾರ್ಯ ನಿಮಗೂ ಮಾಡುತ್ತಾರೆ. ದೇವರು ವಾಗ್ದಾನ ಕೊಡುತ್ತಾ ಇದ್ದಾರೆ. I don't know ಯಾರಿಗೆ ದೇವರು ಹೇಳ್ತಾ ಇದ್ದಾರೋ, ಸ್ಪೆಷಲ್ ಆಗಿ ಸ್ಪೆಸಿಫಿಕ್ ಆಗಿ ಯಾರನ್ನೋ ಕುರಿತು ಈ ಮಾತನ್ನು ದೇವರು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಇದುವರೆಗೂ ಇಟ್ಟಿದ್ದೀರಾ, ಎಲ್ಲಿಂದ ಎಲ್ಲಿತ್ತು ಇದುವರೆಗೂ? Where was this hidden? ಈ ಅಡಗಿರುವ ಅದ್ಭುತ, ಹಾಲೆಲೂಯ, ಅಡಗಿರುವ ಅದ್ಭುತವನ್ನು ದೇವರು ನಿಮಗೆ ಮಾಡುತ್ತಾ ಇದ್ದಾರೆ. ನಿಮಗಂತ ಇಟ್ಟು ಇಟ್ಟಿರುವ the miracle that was saved for you, God will perform that these days. Hallelujah. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಓ ದೇವರು ನಿಮಗಾಗಿ ಇಟ್ಟು ಇಟ್ಟಿದ್ದಾರೆ ಅದ್ಭುತವನ್ನು. God has kept your miracle. He has kept it for you. ದೇವರು ಆ ರುಚಿಕರವಾದ ದ್ರಾಕ್ಷ ರಸವನ್ನು ದೇವರು ಸೃಷ್ಟಿ ಮಾಡಿ ಅವರು ಇಟ್ಟು ಇಟ್ಟಿದ್ದನ್ನು ಆ ದಿನದಲ್ಲಿ ಹೊರಗಡೆ ತಂದು ಪ್ರಕಟ ಮಾಡಿದ ಹಾಗೆ ನಿಮಗಾಗಿ ಇಟ್ಟಿರುವ ಆಶೀರ್ವಾದ, ನಿಮಗಾಗಿ ಇಟ್ಟಿರುವ ಅದ್ಭುತ ಫಸ್ಟ್ ಮಿರಕಲನ್ನು ದೇವರು ನಿಮಗೆ ತೋರಿಸುವ ಸಮಯ ಬಂದಿದೆ. ದೇವರು ನಿಮಗೆ ತೋರಿಸುವ ದಿನಗಳಲ್ಲಿ ನೀವಿದ್ದೀರಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಇದು ಅಯ್ಯೋ ದ್ರಾಕ್ಷಾರಸ ಮುಗಿದೋಯ್ತು, ನಮ್ಮ ಮಾನ ಮರ್ಯಾದೆ ಹೋಯಿತು ಎಂಬುದಾಗಿ ನೀವು ಅಂದುಕೊಳ್ಳುವಾಗ, ಓ ಹಾಲೆಲೂಯ, ದೇವರದಕ್ಕೆ ಎಡಕೊಡದೆ, ದೇವರದಕ್ಕೆ ನಿಮ್ಮನ್ನು ಬಿಟ್ಟುಕೊಡದೆ ಅದ್ಭುತವನ್ನು ಮಾಡುವ ದಿನ, ಅದ್ಭುತವನ್ನು ಮಾಡುವ ತಿಂಗಳು, ಅದ್ಭುತವನ್ನು ಮಾಡುವ ವಾರದಲ್ಲಿ ನೀವಿದ್ದೀರಿ ಎಂಬುದಾಗಿ ನೆನಪು ಮಾಡಿಕೊಳ್ಳ್ರಿ, ಜ್ಞಾಪಕ ಮಾಡಿಕೊಳ್ಳ್ರಿ. ದೇವರು ನಿಮಗೆ ಹೇಳುತ್ತಾ ಇದ್ದಾರೆ. ದೇವರೇ, ಈ ವಾಕ್ಯಕ್ಕಾಗಿ ಸ್ತೋತ್ರ, ಅಂಥ ಅದ್ಭುತಕ್ಕಾಗಿ ಸ್ತೋತ್ರ. ನಿನ್ನ ಮಹಿಮೆ ಪ್ರಕಟವಾಗಲಿ, ನಿನ್ನ ಮಹಿಮೆ ಬಹಿರಂಗವಾಗಲಿ, ನಿನ್ನ ಮಕ್ಕಳ ಅವಶ್ಯಕತೆಯಲ್ಲಿಯೇ ನಿನ್ನ ಸಂಪೂರ್ಣವಾದ ಓ ಹಾಲೆಲೂಯ್ಯ ಒದಗಿಸುವ ಶಕ್ತಿ ಪ್ರಕಟವಾಗಲಿ ಸ್ವಾಮಿ. ರುಚಿಕರವಾದ ಶಕ್ತಿ ಪ್ರಕಟವಾಗಲಿ ಅಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಹಾಲೆಲೂಯ. ಪ್ರಿಯ ಆ ಸಹೋದರ ಸಹೋದರಿಯರೇ, ದೇವರು ಅಲ್ಲಿ ಇಟ್ಟು ಇಟ್ಟಿರುವಂತಹ ಸೇವ್ ಮಾಡಿ ಇಟ್ಟಿದ್ದಾರೆ ನಿಮಗಾಗಿ ಒಂದು ಅದ್ಭುತ. ಅದನ್ನು ದೇವರು ತೋರಿಸುತ್ತಾರೆ, ನಿಮ್ಮ ಜೀವನದಲ್ಲಿ ಮಾಡುತ್ತಾರೆ. ನೀವು ಅದನ್ನು ನೋಡುವಿರಿ, ನಿಮ್ಮ ಸುತ್ತಲ ಇರುವವರು ನೋಡುತ್ತಾರೆ, ಆಶ್ಚರ್ಯಪಡುತ್ತಾರೆ, ನಿಮ್ಮನ್ನು ಹೊಗಳುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.